ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ದಯಾನಂದ್ ಶಿರೋಳ ಅಂತ ಹೇಳಿ. ರಾಜೇಶ್ ಅಂತ ಹೇಳಿ ಇವ್ರು ನಮ್ಮ ಪೇಷಂಟ್. ರಾಜೇಶ್ ಸರ್.
ನಮಸ್ಕಾರ.
ನಿಮಗೆ ಸುಮಾರು ಎಷ್ಟು ವರ್ಷಗಳಿಂದ ನಿಮಗೆ ಶುಗರ್ ಐತ್ರಿ?
ಈಗ 2 ವರ್ಷದಿಂದ ನಮ್ಗೆ ಶುಗರ್ ಐತೆ ಸರ್.
2 ವರ್ಷದಿಂದ ಶುಗರ್ ಐತೆ. ಓಕೆ, ಶುಗರ್ಲಿಗೆ ನೀವು ಮಾತ್ರೆಗಳು ಏನೇನು ತಗೋತಿದ್ರಿ?
ನಾವು ಅವಾಗ ಬರೀ ಇಂಗ್ಲೀಷ್ ಮೆಡಿಸಿನ್ ಅಷ್ಟೇ ತಗೊಂತಿದ್ದೆ ಸರ್.
ಇಂಗ್ಲೀಷ್ ಮೆಡಿಸಿನ್ ಮತ್ತು ಇನ್ಸುಲಿನ್ ಏನಾರು ತಗೋತಿದ್ರಿ?
ಇನ್ಸುಲಿನ್ ತೊಗೊತಿದ್ದೆ ಸರ್. ಡೈಲಿ ತ್ರೀ ಟೈಮ್ಸ್, ಕೊಂಕಲ್ ಸುತ್ತಲ three times daily ತೊಗೊತಿದ್ದೆ, daily ತೊಗೊತಿದ್ದೆ.
three times injection ತಗೋತಿದ್ರಿ ನನ್ನ ಕಡೆ ಬರೋಕ್ಕಿಂತ ಮುಂಚೆ?
ಮುಂಚೆ, ಹಾಂ ಸರ್.
ಹಾಂ, ಎಷ್ಟು ವರ್ಷದ ಲಿಂತ್ರ ನಿಮ್ಗೆ ಶುಗರ್ ಇತ್ತಿದ್ದು?
2 ಇಯರ್ಸ್ ಆಗಿತ್ತು ಸರ್.
2 ವರ್ಷಲಿಂತ್ರ ನಿಮ್ಗೆ ಶುಗರ್ ಇತ್ತು.
ಎಷ್ಟು ಶುಗರ್ ಇತ್ತು, ಹೈ ಶುಗರ್ ಇತ್ತು, 550.
ಓಕೆ. ಓಕೆ.
ಆಫ್ಟರ್ ಫಾಸ್ಟಿಂಗ್ ಬಂದು 440 ಮತ್ತು ಫಾಸ್ಟಿಂಗ್ ಆದ್ಮೇಲೆ 550 ಇತ್ತು ಸರ್ ಶುಗರ್.
ಓಕೆ. 550 ಇತ್ತು.
ಹಾಂ sir.
Okay, HbA1c ಅವಾಗ ಎಷ್ಟಿತ್ತು?
12.8 ಇತ್ತು ಸರ್.
10.5.8 ಇತ್ತು.
12.8 sir.
12.8 ಇತ್ತು.
ಹಾಂ ಸರ್.
ಓಕೆ, ಇವಾಗ ನನ್ನ ಕಡೆ ಬಂದ ಮೇಲೆ ಹೇಗಿದೆ ನಿಮ್ದೀಗ?
ಸರ್, ಶುಗರ್ ಬಂದು ಫಾಸ್ಟಿಂಗ್ 144.
ಓಕೆ.
ಆಮೇಲೆ ಆಫ್ಟರ್ ಫಾಸ್ಟಿಂಗ್ 170 ಇತ್ತು ಸರ್.
ಸರಿ,
ಆಮೇಲೆ HbA ಬಂದು 8.4 ಐತೆ ಸರ್.
8.4 ಆಗಿದೆ ಅಲ್ಲ.
ಹಾಂ
ಆಮೇಲೆ ನಿಮಗೂ HbA1c ಜಾಸ್ತಿ ಆದ ಕಾರಣಕ್ಕೆ ನಿಮ್ಗೆ ಏನಾಗಿತ್ತು ಸೈಡ್ ಎಫೆಕ್ಟ್ ದೇಹದಲ್ಲಿ?
ಸರ್, ಇದು ಒಂದು ಸಣ್ಣ ಆಕ್ಸಿಡೆಂಟ್ ಆಗಿತ್ತು ಕೈಗೆ.
ಓಕೆ.
ಸೊ ಅದು ಕೈಯೆಲ್ಲ ಪೂರಾ ಇದಾಗ್ಬಿಟ್ಟಿದೆ ಸರ್, ಅದು ಕಿತ್ತಿ ಎಲ್ಲ ಪಸ್ಸಾಗಿ ಫುಲ್ ಪಸ್ಸಾಗಿ ಎಲ್ಲ ಪೂರಾ ಅಷ್ಟು ದೊಡ್ಡದು ಬಾತ್ ಬಿಟ್ಟಿತ್ತು ಸರ್ ಕೈ.
ಫುಲ್ ಪಸ್ ಆಗಿತ್ತು. ಓಕೆ.
ಸೊ ಇಲ್ಲಿ ಬಂದು ನಿಮ್ಮ ಕಡೆ ಬಂದಮೇಲೆ, ನಿಮ್ಮ ಕಡೆ ಎಲ್ಲ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ ಮೇಲೆ, ಚಿಟೋಸನ್ನ ಮತ್ತು ಅದಕ್ಕೆಲ್ಲ ನೀವು ಅದ್ರ ಪಟ್ಟಿ ಇದ್ರದ್ದು ಹಚ್ಕೊಂಡ್ಮೇಲೆ, ಜಿಮ್ನೇಮ, ಪ್ಯಾಂಟಿಲಿನ ಅವೆಲ್ಲ ಯೂಸ್ ಮಾಡತ್ನಾಗ ಎಲ್ಲ ಕ್ರಮೇಣ ಎಲ್ಲ ಹೋಗಿ ಸರ ಎಸ್ ಗುಣಮುಖ ಆಗೈತಿ.
ಚಿಟೋಸನ್, ಜಿಮ್ನೇಮಾ, ಪ್ಯಾಂಟಿಲಿನರ್. ಓಕೆ. ಈಗ ಕ್ರಮೇಣ ನಿಮ್ಮ ಕೈ ಎಲ್ಲ ಈಗ ಗುಣಮುಖರ ಆಗಿರಿ.
Yes sir.
Okay, ಎಷ್ಟು ತಿಂಗಳು ತೊಗೊಂಡ್ರಿ ನೀವು ಈಗ ಇದನ್ನು ಈ ಮೆಡಿಸನ್ನು?
ಸರ್, ಓನ್ಲಿ 24 ಡೇಸ್ ಒಳಗೆ ನನಗಿದು ರಿಸಲ್ಟ್ plus, yes, including sugar.
ರಿಸಲ್ಟ್ ಬಂದಿದೆ ಗಾಯದ ಪೂರ್ತಿ. Including sugar.
ಶುಗರ್ನು ಕಡಿಮೆ 24 ಡೇಸ್ ಒಳಗೆ.
ಓಕೆ.
ಮತ್ತು ಎಲ್ಲ ಒನ್ ವೀಕ್ ಒಳಗೆ ಮಾಯಕ್ಕೆ ಚಾಲೂ ಆಗ್ಬಿಡ್ತು ಸರ್.
ಓಕೆ.
ಟಾನಿಕ್ನ ಎಲ್ಲ ಹಚ್ಕೊತ ಎಲ್ಲ ಮಾಯ ಇದಾಗ್ಬಿಡುತ್ತೆ.
ಸರಿ ಸರಿ. ನನ್ನ ಕಡೆ ಬರೋಕ್ಕಿಂತ ಮುಂಚೆ ಯಾರ್ದಾರು MD ಡಾಕ್ಟ್ರಿಗೆ ಹಿಂಗೆ ಏನಾರು ಭೇಟಿಗಿದ್ರೇನು?
ಹಾಂ ಸರ್, ಒಬ್ಬರು ಹಂಗೆ MD ಅವರು ಭೇಟಿಯಾಗಿದ್ದೀವಿ ಸರ್.
ಭೇಟಿಯಾಗಿದ್ರಿ. ಓಕೆ.
ಆದ್ರೆ ಅವ್ರದ್ರಿಂದ ಏನೂ ನನಗೆ ರಿಸಲ್ಟ್ ಸಿಕ್ಕಿಲ್ಲ ಸರ್.
ರಿಸಲ್ಟ್ ಸಿಗಲಿಲ್ಲ. ಓಕೆ.
ಯಾವಾಗ ನಾನು ಟಿಯನ್ಸ್ ಇದು ಮಾಡಿ ನಿಮ್ಮ ಕಡೆ ಬಂದು ಟಿಯನ್ಸ್ ಚಾಲೂ ಮಾಡಿದ್ಮೇಲೆ ಎಲ್ಲ ರಿಸಲ್ಟ್ ಆಗಿ ಎಕ್ದಮ್ ರಿಕವರ್ ಆಗಿ ಇಷ್ಟ ಚಲೋ ಆಗಿದೆ
ಹ್ಞೂ ರೀ. ಸರಿ, ಈಗ ರಾಜೇಶ್ ಅವ್ರದ್ದು ನೀವು ವಿಡಿಯೋ ಎಲ್ಲಾರು ನೋಡಿದ್ರಿ ಮತ್ತು ಕೇಳಿದ್ರಿ. HbA1c 11 point ಚಿಲ್ಲರ್ ಇದ್ದೀಗ ಈಗ 8.5 ಮಟ ಅವ್ರದ್ದು ಬಂದಿದೆ. ಇನ್ನು ಬರೋ ದಿನಗಳಲ್ಲಿ ಇನ್ನು ಒಂದು 3 ತಿಂಗಳ ಒಳಗೆ ಅವ್ರದ್ದು 6.5 ಮಟ ಆಟೋಮೆಟಿಕ್ HbA1c ಬಂದ ಬರ್ತದ್ರಿ. ಇದೇನು ಜಿಮ್ನೇಮ ಮತ್ತು ಚಿಟೋಸನ್ ಏನು ತಗೋತಾ ಇದ್ದಾರಲ್ಲ, ಅದ್ರ ಜೊತೆ ನಮ್ದು ಒಂದು BC machine ಬರ್ತೈತ್ರಿ, ಬ್ಲಡ್ ಸರ್ಕ್ಯುಲರ್ ಮಸಾಜರ್ ಮಷಿನ್ ಅಂತ ಹೇಳಿ. ಆ ಮಷಿನ್ ಕೂಡ ಯೂಸ್ ಮಾಡ್ತಾ ಹೋದ್ರೆ ಟೋಟಲ್ ನಿಮ್ದು ಏನು ಶುಗರ್ ಇದೆಯಲ್ಲ ರಿವರ್ಸ್ ಕೂಡ ಆಗುತ್ತೆ. Thanks ರೀ.
sir. Thanks sir, thank you sir.